ಅಲ್ಲಿ ತುಂಬಾ ಇದು ಮಾಡಿದ್ರು. ಆಮೇಲೆ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ICSE syllabus ಅಂತ ಹೇಳ್ಬಿಟ್ಟು ಇಲ್ಲಿ ಲಾಸ್ಟ್ 2024 ಇಂದನೂ ಪರ್ಮಿಷನ್ ರಿನ್ಯೂವಲ್ ಆಗಿಲ್ಲ, ಪರ್ಮಿಷನ್ ತಗೊಂಡಿಲ್ಲ ಇವರು. ಸ್ಟೇಟ್ ಸಿಲೆಬಸ್ ಅಲ್ಲಿ ತಗೊಂಡು ಸ್ಟೇಟ್ ಸಿಲೆಬಸ್ ಪರ್ಮಿಷನ್ ಇದೆ ಗೊತ್ತಿಲ್ಲ ನಮಗೆ. ಈಗ BO ಕರ್ಸಿದ್ವಿ, ಮಾತಾಡಿದ್ರು, ಅವರು ನೋಟಿಸ್ ಇಶ್ಯೂ ಮಾಡಿದೀನಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಪರ್ಮಿಷನ್ ತಗೊಂಡದಲ್ಲೇ ICSE syllabus ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲಾ ಮಕ್ಕಳುಗಳು ಭವಿಷ್ಯನ ಹಾಳು ಮಾಡ್ತಿದ್ದಾರೆ ಸರ್ ಇಲ್ಲಿ ನಿಂತ್ಕೊಂಡ್ಬಿಟ್ಟು. ಇದಕ್ಕೆ ನಾವು ಇವತ್ತು ಕೇಳೋಣ ಅಂತ ಬಂದಾಗ ಇದೆಲ್ಲ ನಮಗೆ ವಾಸ್ತವಾಂಶ ನಮಗೆ ತಿಳಿದು ಬಂದಿದ್ದು ಇವತ್ತೇ. ಟೀಚರ್ಸ್ ಸಮಸ್ಯೆ ತುಂಬಾ ಸಮಸ್ಯೆ, ಟೀಚರ್ಸ್ ಒಂದು ಬೇಸಿಕ್ ನೀಡ್ಸ್ ಮಕ್ಕಳುಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಇದ್ರದ್ದೆಲ್ಲ ತುಂಬಾ ಇತ್ತು. ಅದ್ರ ಲಾಸ್ಟ್ ಟೈಮ್ ಬಂದು ನಾವು ಮಾತಾಡಿದಾಗ ಅದನ್ನ ಕ್ಲಿಯರ್ ಮಾಡಿದ್ರು. ಬಟ್ ಇಲ್ಲಿ ಏನಾಗಿದೆ, ಮ್ಯಾನೇಜ್ಮೆಂಟ್ ತುಂಬಾ ವರ್ಸ್ಟ್ ಆಗಿದೆ. ಈ ಮ್ಯಾನೇಜ್ಮೆಂಟ್ ತೆಗೆದ್ರೆ ಬೇರೆ ತರ ಇದಾಗ್ಬೋದೇನೋ. ಬಟ್ ಈ
ಈಗ DDPಗೆ ಡೆಡ್ ಲೈನ್ ಕೊಟ್ಟಿದ್ರೆ DDP ಬರ್ತಾರೆ.
ಹೌದು ಸರ್, 25ಗೆ BO ನಮಗೆ ಒಂದು ಪ್ರಾಮಿಸ್ ಮಾಡಿ ಹೋಗಿದ್ದಾರೆ, 25ಗೆ ನಾನು ಕರ್ಕೊ ಬರ್ತೀನಿ 11 o'clock ಅಂತೇಳಿ. ಅವತ್ತು ಎಲ್ಲ ಇದಕ್ಕಿಂತ ಜಾಸ್ತಿ ಪೇರೆಂಟ್ಸ್ಗಳು ಗ್ಯಾದರ್ ಆಗ್ತೀವಿ ಸರ್ ಇಲ್ಲಿ.
ಅದು ಬರದೆ ಹೋದ್ರೆ ಏನ್ ನಿರ್ಧಾರ ನಿಮ್ದು?
ಸರ್ ಬರ್ದೇ ಹೋದ್ರೆ ಅವತ್ತು ಉಗ್ರ ಹೋರಾಟಕ್ಕೆ ನಿಂತ್ಕೊತೀವಿ ಸರ್. ಮಕ್ಕಳು ಭವಿಷ್ಯದ ಮುಂದೆ ನಮಗೇನು ಏನಿಲ್ಲ, ಮಕ್ಕಳು ಭವಿಷ್ಯ.
ಅಂದ್ರೆ ಒಳ್ಳೆ ಪಾಠ ಕಲಿಸ್ಲಿಕ್ಕೆ ಮುಂದಾಗಿದ್ರೆ.
ಹೌದು ಸರ್, ನಿಂತ್ಕೊತೀವಿ.
ನಿಮ್ಮ ಹೆಸರೇನು?
ರುದ್ರೇಶ್ ಅಂತೇಳಿ.
ಓಕೆ.
ಆದರೆ 2024ರ ನಂತರ ಯಾವುದೇ ರೀತಿ ಲೈಸೆನ್ಸ್ನ ಹೊಂದಿಲ್ಲ ಇದು ಈ ಸಂಸ್ಥೆ. ಕಳೆದ ಒಂದು ವರ್ಷಗಳ ಹಿಂದೆಯೇ ಈ ಲೈಸೆನ್ಸ್ ರದ್ದಾಗಿದ್ರು ಕೂಡ ICSE syllabus ಅಂತ ಹೇಳಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಮಾಡಿ ಇವರು ಹೆಚ್ಚು ಹಣವನ್ನು ICSE ಸಿಲೆಬಸ್ಗೆ ಸಂಬಂಧಪಟ್ಟಂಗೆ ಹಣವನ್ನು ವಸೂಲಿ ಮಾಡಿ ಒಂದು ಪೋಷಕರಿಗೆ ಒಂದು ಫೀಸ್ಗಳನ್ನ ವಿಳಂಬವಾದಂಥ ಸಂದರ್ಭದಲ್ಲಿ ಒತ್ತಡವನ್ನು ಹೇರಿ ವಿದ್ಯಾರ್ಥಿಗಳಿಗೆ ಅವಕಾಶನ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಉಳಿಸ್ಕೊಳ್ಳೋದು ಎಲ್ಲ ಇದು ಮಾಡೋದು ಈ ಥರ ಎಲ್ಲ ಗೊಂದಲ ಆಗಿ ಇವತ್ತು ಸಮಸ್ಯೆಯಾಗಿ ಇವತ್ತೆಲ್ಲ ಪೋಷಕರು ಕೂಡ ಬಂದಿದ್ರು. ಇವರು ಮಾನ್ಯತೆಯನ್ನೇ ಮೊದಲನೇದಾಗಿ ಮಾನ್ಯತೆಯನ್ನ ಪಡ್ಕೊಳ್ದೇನೆ ಸಂಸ್ಥೆ ನಡೆಸ್ತಿರೋದು ಇದು ತಪ್ಪಾಗಿರುತ್ತೆ. ಹಾಗೇನೆ ಈ ಒಂದು ತಪ್ಪನ್ನ ಈ ಎಲ್ಲ ಪೋಷಕರೆಲ್ಲ ಬಂದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ BO ಮಹೇಶ್ರವರನ್ನ ಕರೆಸಿ ನಾವು ಮಾತಾಡಿದಂಥ ಸಂದರ್ಭದಲ್ಲಿ ಇದು ತಪ್ಪಾಗಿದೆ. ಹಾಗಾಗಿ ಇದನ್ನ ನಾವು ಮುಂದಿನ ದಿನಗಳಲ್ಲಿ DDP ಹಂತದಲ್ಲಿ ನಾವು ಪರಿಶೀಲನೆ ನಡೆಸಿ ಸೆಪ್ಟೆಂಬರ್ 25ಕ್ಕೆ ಮುಂದಿನ ಗುರುವಾರ ಇದಕ್ಕೆ ಡೇಟ್ ಕೊಟ್ಟಿದ್ದಾರೆ. ಆ ಡೇಟಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಕೂಡ ಬರ್ತಾರೆ. ಅಲ್ಲಿ ಏನು ಸಮಸ್ಯೆ ಇದೆ, ಮೇಜರ್ ಆಗಿ ಈ ಸ್ಕೂಲ್ಗೆ ಯಾವುದೇ ರೀತಿ ಮ್ಯಾನೇಜ್ಮೆಂಟು ಸ್ಟಡಿ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಮಕ್ಕಳಿಗೆ ಇನ್ಶೂರೆನ್ಸು ಮತ್ತೊಂದು ಯಾವ ಏನೇ ಮಾಡ್ಸೋಕೆ ಹೋದ್ರೂ ಸ್ಟಡಿ ಸರ್ಟಿಫಿಕೇಟ್ ಕೇಳಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಈ ಒಂದು ಸಂಸ್ಥೆ ಏನಾಗಿದೆ, ಹಿಡ್ಗಾಯಿ ಹೊಡೆದಂಗೆ ಆಗ್ಬಿಟ್ಟೈತೆ. ಈ ಕಡೆ ಗಾರ್ಡನ್ ಏಂಜಲ್ಸ್ಗೂ ಸೇರ್ತಾ ಇಲ್ಲ, ಈ ಕಡೆ ಗೋಕುಲಂ ಇಂಟರ್ನ್ಯಾಷನಲ್ಗೂ ಸೇರ್ತಾ ಇಲ್ಲ. ಆ ಥರ ಸಮಸ್ಯೆ ಉದ್ಭವ ಆಗಿರೋದ್ರಿಂದ ಈಗ ನಾವು ಅದನ್ನ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳಿ ನಾವು ಮ್ಯಾನೇಜ್ಮೆಂಟ್ಗೂ ಕೂಡ ಒಂದು ಗಡುವನ್ನು ಕೊಟ್ಟಿದ್ದು, ಅವರು ಅದರಲ್ಲಿ ವಿಫಲರಾಗಿದ್ದಾರೆ, ಅದು ಇದನ್ನ ಕೊಡೋಕ್ಕಾಗ್ದೇನೆ. ಈಗ ಮುಂದಿನ ದಿನಗಳಲ್ಲಿ ಅವರು DDP ಹಂತದಲ್ಲಿ ನಮಗೆಲ್ಲ ಒಂದು ಬರವಣಿಗೆ ಮುಖಾಂತರ ಸಂಸ್ಥೆ ವತಿಯಿಂದ ಮ್ಯಾನೇಜ್ಮೆಂಟ್ ಕೊಡೋದಲ್ಲದೆ DDP ಅವರು ಈ ಸಂಸ್ಥೆಗೆ ಸಂಬಂಧಿಸಿದಂತೆ ಅದನ್ನ ಮಾನ್ಯತೆಯನ್ನ ಪಡೆದುಕೊಳ್ಳಲು ಅವರು ಕೂಡ ಯಾವ ಡೇಟ್ನ ನಿಗದಿ ಒಂದು ಟೈಮ್ ಕಾಲಾವಕಾಶ ಕೊಡ್ತಾರೆ ಅಂತ ನಾವು ಎಲ್ಲ ಪೇರೆಂಟ್ಸ್ ಕಾಯ್ತಾ ಇದ್ದೀವಿ. ಆ